ಯಾಕೆ ಸ್ವಾಮಿ, ಏನ್ ವಿಚಾರ ಮಾಡ್ತಾ ಕೂತಿದ್ದೀರಿ?
ಏನೆಂದು ವಿಚಾರಿಸಲು ಕಮಲ, ನನ್ನ ತಮ್ಮ ಧುಮುಕಿ ಸಂಸಾರದಲ್ಲಿ ನನ್ನ ಡೋಣಿಯನ್ನು ಸಿಕ್ಕಟ್ಟಿ ಸಿಲುಕಿಸಿ ಮುಳುಗಿಸಿ ಬಿಟ್ಟನು ಕಮಲ. ನಾನು ಏನೆಂದು ವಿಚಾರಿಸಲಿ?
ಯಾಕ್ರಿ, ಏನು ನಿಮ್ಮ ವಿಚಾರ? ಮನೆಯ ಹಿರಿಯರಾದ ನೀವೇ ಈ ರೀತಿ ವಿಚಾರ ಸಾಗರದಲ್ಲಿ ಮುಳುಗಿದ್ರೆ ಹೆಣ್ಣಾದ ನನ್ನ ಪಾಡು ಏನು ಸ್ವಾಮಿ?
ಇಲ್ಲ ಕಮಲ, ಇಲ್ಲ. ದಿನ ದಿನಕ್ಕೆ ಪ್ರತಿಯೊಂದು ಹೀನ ಕೃತ್ಯ ರಚಿಸುವ ನನ್ನ ತಮ್ಮ ನೀಲ ಆಕಾಶದೆ ಮೂಕ ಪ್ರಾಣಿಯಂತೆ ಹಾರಾಡಿ ಎಲ್ಲಿ ತನ್ನ ಪ್ರಾಣ ಕಳೆದುಕೊಳ್ತಾನೆಂದು ಸಂಕಟ ಆಗುತ್ತದ ಕಮಲ.
ನೋಡಿ, ತಿಳಿಯದ ಹುಡುಗರಿಗೆ ತಿದ್ದಿ ಹೇಳಿ ಹಾದಿಗೆ ಹಚ್ಚುವ ಬುದ್ಧಿಯನ್ನ ನಾವು ಕೊಡಬೇಕು ಸ್ವಾಮಿ.
ಹುಚ್ಚಿ
ನಾವೇ ಆಕಾರಕ್ಕೆ ಬದ್ಧರಾಗದೆ ಬುದ್ಧಿ ಭ್ರಮೆ ಮಾಡಿಕೊಂಡು ಕುಳಿತರೆ ಹದ್ದು ಪಾಲಾಗೋದು ಈ ನಮ್ಮ ಬದ್ಧ ಸಂಸಾರ.
ಹುಚ್ಚಿ, ಚಿಕ್ಕಂದಿನಿಂದ ಅಕ್ಕರವರೆಗೆ ಹೆತ್ತ ಮಗನಂತೆ ಆ ಶೇಖರನ ಕೈ ತುತ್ತು ಉಣಿಸಿ ಬೆಳೆಸಿದ ಆ ಅಶೋಕ ಹೊರಗೆ ಹಾಕಿ ಬಿಟ್ಟ. ಅವನೆಲ್ಲಿ ಬರ್ತಾನ ಕಮಲ ನಮ್ಮ ಹಾದಿಗೆ?
ಯಾಕೆ ಸಂಶಯನಾ?
ಬುದ್ಧಿ ಭ್ರಮೆ ಮಾಡಿಕೊಂಡು ಹೆತ್ತ ತಾಯಿ ಬುದ್ಧಿ ಭ್ರಮೆ ಮಾಡಿಕೊಂಡು ಈ ಮನೆಯಲ್ಲಿ ಹೆತ್ತ ತಾಯಿ ಆಭರಣ ಕದ್ದ ಪೆದ್ದನಂತ ಗೌಡನ ಬಲಿಯಾಗಿ ಒದ್ದಾಡುತ್ತಿದ್ದನು ಕಮಲ, ಒದ್ದಾಡುತ್ತಿದ್ದನು.
ನೋಡಿ, ಅವನಿಗಿಂತ ಮೊದಲು ನಿಮ್ಮ ತಲೆ ಸರಿಯಿಲ್ಲ ಅಂತ ಕಾಣಿಸುತ್ತೆ. ಅದನ್ನು ನಾನು ಸರಿಪಡಿಸ್ತೀನಿ. ಮೊದಲು ನೀವು ನನ್ನ ಹಾದಿಗೆ ಬನ್ನಿ.
ಅಂದ್ರೆ
ಅಂದ್ರೆ ನೋಡಿ, ಭ್ರಮೆ ಎಂಬ ಎಂಬ ಲೋಕವನ್ನು ತ್ಯಾಗ ಮಾಡಿ ತ್ಯಾಗ ಲೋಕಕ್ಕೆ ಬನ್ನಿ ಅಂತ ಹೇಳಿದೆ.
ಗರ್ಭವತಿ ನೀನಿದ್ದರು ಹಾಡು ಕುಣಿಯುವ ಆಸೆನ ಕಮಲ?
ಹೌದು ಮತ್ತೆ.
ಹುಚ್ಚಿ.
ಭೂಮಿ ತಾಯನೇ ನೀನಿಷ್ಟ ಕಣೆ, ಯಾಕೋ ಏನೋ ನಾನು ನಿನ್ನ ಮೆಚ್ಚಿದೆ. ಭೂಮಿ ತಾಯನೇ ನೀನಿಷ್ಟ ಕಣೆ, ಭೂಮಿ ತಾಯನೇ ನೀನಿಷ್ಟ ಕಣೆ, ಯಾಕೋ ಏನು ನಾನು ನಿನ್ನ ಮೆಚ್ಚಿದೆ, ಯಾಕೋ ಏನು ನಾನು ನಿನ್ನ ಮೆಚ್ಚಿದೆ.
La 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 la.
ಬನ್ನಿ ಸ್ವಾಮಿ, ಊಟ ಮಾಡಿವ್ರಂತೆ.
ಅತ್ತಿಗೆ ನಿಲ್ಲು. ಇದು ಯಾರ ಮನೆ ಅಂತ ತಿಳಿದು ಇವನಿಗೆ ಊಟಕ್ಕೆ ಬಡಿಸಲು ಹೊರಟಿರುವಿರಿ?
ಮೈದುನ, ಇದೆಲ್ಲ ಏನಪ್ಪ ನಿನ್ನ ಮಾತು? ಯಾರಿಗೆ?
ನಿನಗಾಗಿ ಈ ಮನೆಯಲ್ಲಿ ಆಳಿನಂತೆ ಬಿದ್ದಿರುವ ಈ ಭಿಕ್ಷಕನಿಗಾಗಿ.
ಯಾಕಮ್ಮ ಎಂತ ಮಾತನಾಡ್ತಪ್ಪ? ಈ ಮನೆಯಲ್ಲಿ ನಂದೇನು ಹಕ್ಕ ಇಲ್ಲೇನೋ ಅಶೋಕ? ಹೇಳಪ್ಪ ಹೇಳ.
ಬಾಯಿ ಮುಚ್ಚೋ. ನೀನು ಈ ರೀತಿ ಹತ್ತು ಕರೆದು ಡಾಂಬಿಕ ನಾಟಕ ಮಾಡಿದರೆ ನಿನ್ನನ್ನು ಇಲ್ಲೇ ಒದ್ದು ಸಾಯಿಸಿ ಬಿಡ್ತೀನಿ.
ತಮ್ಮ ಯಾಕಪ್ಪ ಈಗ ಯಾಕೆ ಹುತ್ತರಿತಂತೆ ಮಾತಾಡ್ತಪ್ಪ?
ನಿನ್ನ ತಮ್ಮನೊಬ್ಬ ಇನ್ಸ್ಪೆಕ್ಟರ್ನಾಗಿ ಬರ್ತಾನೆಂದು ತಿಳಿದು ಖರ್ಚಿಗಿಟ್ಟಿದ್ದ ಹಣವನ್ನೆಲ್ಲ ಆ ಬಡ ಭಿಕಾರಿ ಶೇಖರಿಂದ ಕದಿಸಿ ನನ್ನ ನೌಕರಿಯ ಕಲ್ಲು ಹಾಕಿದೆಯಲ್ಲ, ಅದಕ್ಕೆ.
ತಮ್ಮ ಅಶೋಕ, ಈ ಕೆಲಸ ನಾನೇನು ಮಾಡಿನಪ್ಪ, ನಾ ಮಾಡಿನಪ್ಪ? ಹೇಳಪ್ಪ ಹೇಳು.
ಮಾಡುವುದೇನು ಎಲ್ಲ ಮಾಡಿ, ಮಾಡುವುದೇನು ಅದನ್ನೆಲ್ಲ ನೀನೇ ಮಾಡಿ. ಅಂದಿನಿಂದ ಇಲ್ಲಿಯವರೆಗೆ ನನ್ನ ನಿನ್ನ ಋಣ ಸಂಬಂಧ ಕಡಿದು ಹೋಗಿದೆ. ಹೆಚ್ಚಿಗೆ ಮರು ಮಾತನಾಡದೆ ಈ ಮನೆಯಿಂದ ಹೊರಟು ಹೋಗು. ಇರದಿದ್ದರೆ ನಾನೇ ನಿನ್ನ ಕತ್ತಿಗೆ ಕೈ ಹಾಕಿ ಹೊರತಳ್ಳಬೇಕಾದಿತ್ತು.
ತಮ್ಮ ಯಾಕಪ್ಪ ಈ ರೀತಿ ಮಾತನಾಡ್ತಿದಿ? ಎತ್ತ ತಂದೆಯಂತೆ ಕೈ ತುತ್ತು ಉಣಿಸಿ ಬೆಳೆಸಿದ ಈ ನಿನ್ನ ಅಣ್ಣ ಇಂದು ನಿನ್ನ ಬಾಳಿಗೆ ಬೇಸರ ಆದೇನಪ್ಪ? ಹೇಳು ಅಶೋಕ ಹೇಳು. ನನ್ನಿಂದ ಇದು ಮೋಸವಾಗಿದ್ದರೆ ಈ ಕೊತ್ತನ್ನು ಈಚೆಗೆ ಕೊಂದು ಬಿಡಪ್ಪ.
ಮುಟ್ಟಬೇಡ ಹೊಲಸು ತಿಮ್ಮ, ನೀನು ನನ್ನ ಮುಟ್ಟುವ ಯೋಗ್ಯತೆ ನಿನಗಿಲ್ಲ. ನೀನು ಪಾಪ್ ನೀನು ಪಾಪಿಯಲ್ಲ. ಇಲ್ಲಿಯವರೆಗೆ ನಾನೇ ನೀನೇ ನನ್ನ ಹಿರಿಯನೆಂದು ನಂಬಿದಿನಲ್ಲ, ನಾನು ದೊಡ್ಡ ಪಾಪಿ.
ತಮ್ಮ ಅಶೋಕ, ತಮ್ಮ.
ನನ್ನನ್ನು ಮುಟ್ಟಬೇಡ ಹೊಲಸು ತಿಮ್ಮ, ಸರಿ ಆಚೆಗೆ. ಈ ಬಣ್ಣದ ಹೆಣ್ಣನ್ನು ಕಟ್ಟಿಕೊಂಡು ಅಣ್ಣ ಅತ್ತಿಗೆರು ನಟನೆ ಮಾಡಿ ನನ್ನ ಮನೆತನವನ್ನು ಸರ್ವನಾಶ ಮಾಡಿದ ಮಾ ಕಟುಕ ನೀನು.
ಮೈದುನ, ಹಿರಿಯಣ್ಣನನ್ನು ಹೊಡಿಬೇಡ್ವೋ, ಅವರನ್ನ ಬಿಟ್ಬಿಡು ಮೈದುನ, ಬಿಟ್ಬಿಡು.
ಒಡಿ ಒಡಿಯಲಿ ಬಿಡು ಕಮಲ, ಒಡಿಯಲಿ. ಅವನಿಗೆ ಮನಸ್ಸಿಗೆ ತೃಪ್ತಿ ಆಗುವರೆಗೆ ಹೊಡಿಲಿ ಕಮಲ. ಯಾಕಂದ್ರೆ ಯಾಕಂದ್ರೆ ಇದು ಒಂದು ತಿಳಿಯದ ನನ್ನ ತಮ್ಮ ಈ ರೀತಿ ನನ್ನನ್ನು ಹೊಡಿತಿದ್ದನು, ಹೊಡಿಲಿ. ಇದು ಪ್ರೇಮದ ಪೆಟ್ಟೆಂದು ತಿಳಿದುಕೊಳ್ಳುತ್ತೀನಿ ಕಮಲ. ಇನ್ನೊಂದು ಮಾತು ತಮ್ಮ, ಇನ್ನೊಂದು ಮಾತು. ಚಿಕ್ಕಂದಿನಿಂದ ಕರುವಿಗೆ ಹೆತ್ತ ತಾಯಿ ಅಂತ ಕೈ ತುತ್ತು ಉಣಿಸಿ ಬೆಳೆಸಿದ ನಿನ್ನ ಅತ್ತಿಗೆಗೆ ಬಣ್ಣದ ಹೆಣ್ಣೆ ಅದು ಚುಚ್ಚು ಚುಚ್ಚು ಮಾತನಾಡಬೇಡ ಅಶೋಕ, ನಿನ್ನ ಕಾಲಿಗೆ
ನ್ಯಾಯ ನೀತಿಗಾಗಿ ಜಗವು ಕತ್ತಲೆ, ನ್ಯಾಯ ನೀತಿಗಾಗಿ ಹೋದ ಜಗವು ಕತ್ತಲೆ, ಒಂದೇ ರಕ್ತ ಹಂಚಿಕೊಂಡ ಅಣ್ಣ ತಮ್ಮರೇ, ಒಂದೇ ರಕ್ತ ಹಂಚಿಕೊಂಡ ಅಣ್ಣ ತಮ್ಮರೇ.
ನನ್ನನ್ನು ಕಾಲಿಗೆ ಬೀಳಬೇಡ.
ದೇವರಲ್ಲಿ ಕರುಣೆ ಇಲ್ಲ ಒಳ್ಳೆಯವರಿಗೆ, ಕಟುಕರಲ್ಲಿ ಕರುಣೆಯಲ್ಲ ಕಲಿಯ ಕಾಲದಿ, ಕಲಿಯ ಕಾಲದಿ.
ಒದ್ದು ಸಾಯಿಸು ಅಶೋಕ, ಒದ್ದು ಸಾಯಿಸು. ಹಿರಯಣ್ಣ ಹಿರಯಣ್ಣ ಹಣದ ತಂದೆ ಅಂತಿದ್ದರು, ಅವನನ್ನು ನೀವು ಒದ್ದು ಸಾಯಿಸಪ್ಪ, ಒದ್ದು ಸಾಯಿಸ. ಚಿಕ್ಕಂದಿಲಿಂದ ಚಿಕ್ಕಂದಿಲಿಂದ ಅವಳಿ ಜವಳಿ ಎಂದು ಶ್ರೀಮಂತರ ಮನೆಯಲ್ಲಿ ಕೂಲಿ ನಾಲಿ ಮಾಡಿ ನಿಮ್ಮ ವಿದ್ಯಾಭ್ಯಾಸಕ್ಕೆ ಎಷ್ಟೊಂದು ಕನಸು ಕಟ್ಟಿದ್ದೀನಪ್ಪ ಅಶೋಕ. ಈ ನನ್ನ ಬಾಳು ಏನಾಯ್ತಪ್ಪ ಅಶೋಕ?
ತಮ್ಮ ಅಶೋಕ, ಆದರೆ ಇನ್ನೊಂದು ಮಾತಪ್ಪ, ಇನ್ನೊಂದು ಮಾತು. ಹೆತ್ತ ತಂದೆ ಅಂತ ಹೆತ್ತ ತಾಯಿ ಅಂತ ಕೈ ತುತ್ತು ಉಣಿಸಿ ಬೆಳೆಸಿದ ಈ ನಿನ್ನ ಅತ್ತಿಗೆಗೆ ಬಣ್ಣದ ಹೆಣ್ಣು ಎಂದು ಚುಚ್ಚು ಚುಚ್ಚು ಮಾತನಾಡಬೇಡ ಅಶೋಕ, ಮಾತನಾಡಬೇಡ. ನನ್ನಿಂದ ನಿನಗೆ ಮೋಸವಾಗಿದ್ರೆ ಸ್ವಲ್ಪ ವಿಷ ಕೊಟ್ಟು ಕೊಂದು ಬಿಡು ಅಶೋಕ.
ನಾನೇಕೆ ನಿನಗೆ ವಿಷ ಕೊಡಲು? ಈ ಹೊಲ ಮನೆಗಳಲ್ಲಿ ನನ್ನದೇನು ಹಕ್ಕಿಲ್ಲವೆಂದು ಈ ಬಾಂಡ್ ಪೇಪರ್ಗೆ ಸಹಿ ಹಾಕಿ ಎಲ್ಲಿಯಾದರೂ ಕೆರೆಯೋ ಬಾವಿಯನ್ನು ನೋಡಿಕೊಂಡು ಹೋಗಿ ಬೆದು ಸಾಯಿ.
ತಮ್ಮ ಅಶೋಕ, ಈ ಮನೆ ಈ ಹೊಲ ಮನೆಯಲ್ಲಿ ನಂದೇನು ಹಕ್ಕಿಲ್ಲೇನಪ್ಪ? ಹೇಳು ಅಶೋಕ, ಹೇಳು. ಎಲ್ಲಾದರೂ ಸಹಿ ಮಾಡಿ ಎಲ್ಲರ ಹಾಳಬಾಗಿ ಬಿದ್ದು ಸತ್ತು ಹೋಗ್ಬೇಕಂದ್ರ ಈ ಹೊಲ ಮನೆ ಈ ಮನೆಯಲ್ಲಿ ಹಕ್ಕ ಇಲ್ಲೇನು ಅಶೋಕ? ಹೇಳಪ್ಪ ಹೇಳು. ಜೇನ ಗೂಡಿನಂತ ಇದ್ದ ನನ್ನ ಸಂಸಾರ ಒಡೆದು ನುಚ್ಚು ನೂರು ಆಯ್ತೇನಪ್ಪ? ಅಶೋಕ, ಲೇ ಅಶೋಕ, ಯಾರ್ದ ಕೈವಡಕ್ಕಾಗಿ ಈ ಸಂಗ್ರಹ ಮಾಡಿದ ಆಸ್ತಿ ಯಾರ್ದ ಪಾಲಾಗುತ್ತೆ ಅಶೋಕ?
ಏನು ಇದು ನೀನು ಗಳಿಸಿದ ಆಸ್ತಿನಾ? ಈ ಹೊಲ ಮನೆಗಳಲ್ಲಿ ನನ್ನದೇನು ಹಕ್ಕಿಲ್ಲವೆಂದು ಈ ಬಾಂಡ್ ಪೇಪರ್ಗೆ ಸಹಿ ಹಾಕಿಬಿಡು.
ತಮ್ಮ ಅಶೋಕ, ಅದನ್ನಾರು ತಗೊಂಡು ನಾನೇನ್ ಮಾಡ್ಲಪ್ಪ? ಆ ಮೂರು ಗುಂಟೆ ಆಸ್ತಿ ಬೇಡಪ್ಪ, ಬೇಡ. ಎಲ್ಲಿಯಾದ್ರೂ ಭಿಕ್ಷೆ ಆದ್ರೂ ಬೇಡಿ, ತಿರಿದು ತಿಂದು ಆರು ಗೌಡನ ಸಾಲ ತೀರಿಸ್ತೀನಪ್ಪ. ತಾರಪ್ಪ, ಏನಿಲ್ಲ ಬಾಂಡ್ ಪೇಪರ್ ಬಿಚ್ಚು ಕಷ್ಟ.
ಏನು ಇದೆಲ್ಲ ನೀನು ಗಳಿಸಿದ ಆಸ್ತಿನಾ? ನೀನು ಹಾಗೆ ಮರ್ಯಾದೆಯಿಂದ ನನ್ನ ದಾರಿಗೆ ಬರೋಲ್ಲ ಅಂತ ಕಾಣುತ್ತೆ. ತಾಳು ಮಗನೇ.
ಮೈದುನ, ನನ್ನ ಸ್ವಾಮಿಯನ್ನು ಕಟ್ಟಿ ಹೊಡಿಬೇಡ. ಬೇಕಾದ್ರೆ ನಿನ್ನ ಕಾಲು ಹಿಡ್ದು ಬೇಡ್ಕೋತೀನಿ.
ಸರಿ ಆಚೆಗೆ ಚಾಂಡಾಲ ಹೆಣ್ಣೆ.
ಕಮಲ, ಸರಿ ಯಾಕ ಇವನಿಂದ ಯಾಕ ಒದಿಸಿಕೊಂಡು ಸಾಯ್ತಿ? ನಮ್ಮಿಬ್ಬರ ಅಣ್ಣ ತಮ್ಮದರ ಬಾಂಧವ್ಯಲ್ಲೇ ಇದರಲ್ಲಿ ಭಾಗವಹಿಸ್ಬೇಡ, ಸರಿಯಿಂದಕ್ಕೆ.
ಹೌದಾ? ತಡಿ ಹಾಗಿದರೆ. ಲೇ ಸಂಗ್ಯಾ, ನಿಂಗ್ಯಾ, ಬೇಗ ಕಟ್ಟಿ ಹಾಕಿರು ಇವನನ್ನ. ಮರ್ಯಾದೆಯಿಂದ ಎಲ್ಲ ಆಸ್ತಿಗೂ ಸಹಿ ಹಾಕಿವೆಯೋ ಇಲ್ಲ ನಿನ್ನ ಪ್ರಾಣವನ್ನು ಕಳೆದು ಬಿಡ್ಲು.
ಮೈದುನ, ನನ್ನ ಗಂಡನ ಕಟ್ಟಿ ಹಾಕಿ ಯಾಕೆ ಅಂತ ಚಿತ್ರಹಿಂಸೆ ಕೊಡ್ತಾ ಇದ್ದೀಯಾ? ಅವರು ಅವರು ನಿನ್ನ ಹಿರಿಯ ಅಣ್ಣನಲ್ವೇನೋ?
ಕಟ್ಟಲಿ ಬಿಡು ಕಮಲ, ಕಟ್ಟಲಿ. ಯಾಕಂದರೆ ನನ್ನ ತಮ್ಮ ಆಸ್ತಿ ಆಸಕ್ಕ ಬಿದ್ದು ನನ್ನನ್ನು ಕಟ್ಟಿ ಹಾಕಿದ್ದನು. ಕಟ್ಟಲಿ. ಹೋಗುವಾಗ ಬೆತ್ತಲೆ, ಬರುವಾಗ ಬೆತ್ತಲೆ. ಈ ಜಡ ದೇಹಕ್ಕೆ ನಾವೇ ಹಂಚಬೇಕು ಕಮಲ, ಈ ಜಡವಾದ ದೇಹಕ್ಕೆ. ತಮ್ಮ, ನೀನು ಸಂತೋಷ ಇರ್ತೀನಂದ್ರೆ ನಿನ್ನ ಎಲ್ಲ ಆಸ್ತಿಗೆ ಸಹಿ ಮಾಡ್ತೀನಪ್ಪ, ನೀನು ಸಂತೋಷ ಇರು. ತಮ್ಮ, ಇನ್ನೊಂದು ಮಾತಪ್ಪ, ಆ ಹಿಂದಿನ ಸಾಲದ ಗತಿ ಏನಪ್ಪ?
ಅದೆಲ್ಲ ನನಗೆ ಗೊತ್ತಿಲ್ಲ. ಬೇಕಾ ಆ ಸಾಲಕ್ಕೆಲ್ಲ ನೀನೇ ಹೊಣೆಗಾರ. ಬೇಕಾದರೆ ಊರ ಮುಂದಿನ ಮೂರು ಗುಂಟೆ ಹೊಲವನ್ನು ಕೊಡ್ತೀನಿ, ನಿನ್ನ ಸಾಲವನ್ನು ತೀರಿಸಿಕೋ.
ಬೇಡಪ್ಪ, ಬೇಡ, ಅದನ್ನು ಕೊಡಬೇಡಪ್ಪ ನನಗೆ, ಅದನ್ನು ಕೊಡಬೇಡ. ಅದನ್ನ ಅರ್ಥಕೊಂಡು ನಾನೇನು ಮಾಡ್ಯಪ್ಪ? ಎಲ್ಲಾದ್ರೂ ಭಿಕ್ಷೆ ಯಾದ್ರೂ ಬೇಡಿ ಸಾಲ ತೀರಿಸ್ತೀನಪ್ಪ, ಸಾಲ ತೀರಿಸ್ತೀನಿ, ಬಿಚ್ಚಪ್ಪ ಈ ಕಟ್ಟನ. ತಾರಪ್ಪ, ಬಾಂಡ್ ತಾರಪ್ಪ.
ಸ್ವಾಮಿ, ಎಲ್ಲ ಆಸ್ತಿಗೆ ಸಹಿ ಮಾಡಿದ್ರೆ ಮುಂದೆ ನಮ್ಮ ಗತಿ ಹೇಗ್ರಿ?
ಬರೇ ಒಚ್ಚಿ ಹೋಗುವ ಬರ ಬೆತ್ತಲೆಯಾಗಿ ಹೋಗುವ ಈ ಜಡ ದೇಹಕ್ಕೆ ಇದು ಎಲ್ಲ ಯಾಕೆ ಬೇಕು ಕಮಲ, ಇದೆಲ್ಲ ಯಾಕೆ ಬೇಕು? ನಾನು ಈ ಮಾತು ಮೊದಲೇ ಹೇಳ್ಬಿಟ್ಟಿನಿ ತಮ್ಮ. ಇನ್ನೊಂದು ಮಾತಪ್ಪ, ಇಲ್ಲಿವರೆಗೆ ಚಿಕ್ಕಂದಿನಿಂದ ಅಕ್ಕವರಿಗೆ ಹೆತ್ತ ತಾಯಿ ತಂದೆ ಅಂತ ನಿನ್ನ ಕೈ ತುತ್ತು ಉಣಿಸಿದ, ಇಂದು ನಿನ್ನ ಕೈಗಳ ಅಪ್ಪಿಕೊಳ್ಬೇಕಂತ ಆಸೆ ಆಗುತ್ತಲ್ಲ.
ಜನಕನ ಮಾತಾ ಶಿರದಲ್ಲಿ ಜನಿಸಿ ರೂಪವ ರಘುರಾಮ.
ತ್ಯಾಗವೇ ನಿಜ ಧರ್ಮ. ಓ ಆ ಜನಕನ ಮಾತು ಶಿರದಲ್ಲಿ ಹರಿಸಿದ ಅನುಪಮ ರಘುರಾಮ. ಓ ತ್ಯಾಗವೇ ನಿಜ ಧರ್ಮ. ಮನೆಯಲ್ಲಿ ಬಿರುಕು ಬದುಕಿಗೆ ಕೆಳ.
ಇಂದು ಈ ಆಸ್ತಿಗೆಲ್ಲ ನಾನೇ ದೊರೆಯಾಗಿ ನಾಳಿಗೆನೆ ಇನ್ಸ್ಪೆಕ್ಟರ್ನಾಗಿ ಬಂದು ಲಕ್ಷ್ಮಿಯ ಕೊರಳಿಗೆ ತಾಳಿಯನ್ನು ಕಟ್ಟುವೆ. ಬರ್ತೇನೆ.
ಹೂವ ಹೋಗ್ಯಾರ ಯಾರು ಗೊತ್ತಾಗುತ್ತಿಲ್ಲ ಅಲ್ಲಿ.
ನಿಲ್ಲು ವೀರೇಶ್, ಮನೆಯಿಂದ ಹೊರ ಹೋದರೆ ನನ್ನ ಸಾಲದ ಗತಿ ಏನಾಯಿತು?
ಗೌಡ್ರಿ, ಸ್ವಲ್ಪ ಕಾಲಾವಕಾಶ ತೆಗೆದುಕೊಳ್ಳಿ ಗೌಡ್ರಿ. ಎಲ್ಲಾದ್ರೂ ಭಿಕ್ಷೆ ಯಾರು ಬೇಡಿ ನಿಮ್ಮ ಸಾಲ ತೀರಿಸ್ತೀನಿ ಗೌಡ್ರೆ, ಸಾಲ ತೀರಿಸ್ತೀನಿ.
ನಿನ್ನ ಹಿತೋಪದೇಶ ಮಾತು ನಾನು ಕೇಳಲು ಬಂದಿಲ್ಲ ಶೇಖರ್. ಅಂದು ನೀನು ಆಸ್ತಿ ಬರ ಕೊಟ್ಟಂತೆ ಇಂದು ನಿನ್ನ ತಮ್ಮನಿಗೆ ಬಿಟ್ಟು ಬಂದಿಯಲ್ಲ, ಮುಂದೆ ಹೇಗೆ ತೀರಿಸುವೆ ನನ್ನ ಸಾಲ?
ಸಾಲ ತೀರಿಸೇ ಮುಂದೆ ಹೆಜ್ಜೆ ಇಡು.
ಈ ಹೆಂಡತಿಯನ್ನು ಕಟ್ಟಿಕೊಂಡು ಆರನಲ್ಲಿ ತಿರುಗುವ ಈ ನನ್ನ ಬಾಳು ಏನಾಯ್ತು ದೇವ? ತಂದೆ ರುದ್ರ ಮುನೇಶ್ವರ, ಆಪತ್ಕಾಲದಲ್ಲಿ ಆಶ್ರಯ ತಂದೆ, ಈ ನಿನ್ನ ಭಾರ ನನ್ನ ಮೇಲೆ ಇರ್ಲಿ ತಂದೆ.
ನೀನೀಗ ಕೊಡದೆ ಹೋದರೆ ನಿನ್ನನ್ನು ಇಲ್ಲೇ ಕಟ್ಟಿ ಒದ್ದು ಬಡದು ವಸೂಲಿ ಮಾಡಬೇಕಾಗುತ್ತೆ.
ಗೌರಿ, ಕಟ್ಟಿಸಿಕೊಳ್ಳುವಂತ ಏಸಿ ಕೆಲಸ ನಾ ಇನ್ನೂ ಮಾಡಿಲ್ಲ. ನೆಟ್ಟಗ ಮಾತನಾಡಿ.
ಏಯ್, ನೂರ ಹತ್ತು ಹಳ್ಳಿಗೆ ಶಾಸಕನಾಗಿರುವ ನನಗೆ ಎಚ್ಚರ ಎಂದು ಬೊಗಳುವೇಲೆ ಕತ್ತೆ. ಲಕ್ಷ್ಮಿ, ಲಕ್ಷ್ಮಿ, welcome. ಏಯ್, ಛೀ, ಛೀ, ಛೀ. ನಾ ತೊಟ್ಟ ಹಠ ಅದ್ದೂರಿಯಾಗಿ ಸಫಲಗೊಳ್ಳೋದ್ರಲ್ಲಿ ಸಂದೇಹ ಇಲ್ಲ. ಏಯ್, ಛೀ, ಛೀ. ನಾನು ಮನಸ್ಸು ಮಾಡಿದ ಹೆಣ್ಣು ನನ್ನ ಕೈ ಸಿಗಲಿಲ್ಲ ಅಂದ್ರೆ ಏನಾಯ್ತು? ಇನ್ನೊಂದು ಸಾರಿ ಆದರೂ ಇಲ್ಲ, ನೆಕ್ಸ್ಟ್ ಪ್ರವೇಶದಲ್ಲಾದರೂ ಸಿಕ್ಕೇ ಸಿಗಲೇಬೇಕು. ಅದು ಅದು ಈ ನಾಗೇಗೌಡ.
ತೀರ್ಸಕ್ಕಾಗಲ್ಲ ಅಂದ್ರೆ ಸಾಲ ಯಾಕೆ ಮಾಡ್ಬೇಕು ತಿರುಬೋಕೆ? ಈಗೇನ್ ಮಾಡ್ತೀಯ? ಇದನ್ನೇನು ಮುಂದಿನ ಕ್ಷಣದಲ್ಲಿ ನೋಡ್ಕೊಳ್ತೀನಿ.
ಜಯ ಕಲ್ಯಾಣಕ್ಕೆ ಜಯ ಕಲ್ಯಾಣಕ್ಕೆ ಜಯ ಕಲ್ಯಾಣಕ್ಕೆ ಜಯ ಜಯ ಕಲ್ಯಾಣಕ್ಕೆ ಜಯ ಕಲ್ಯಾಣ ಜಯ ಕಲ್ಯಾಣಕ್ಕೆ ಜಯ. ಜನರೆಲ್ಲ ಕೂಡಿ ಜೈಗೀತೆ ಹಾಡಿ, ಜನರೆಲ್ಲ ಕೂಡಿ ಜೈಗೀತೆ ಹಾಡಿ, ಶರಣರ ಮಹಿಮೆಯ ಪಾಡಿ, ಶರಣರ ಮಹಿಮೆಯ ಪಾಡಿ. ಜನಕ್ಕಾಯ್ತು ಕಲ್ಯಾಣ, ನಮಗಾಯ್ತು ಕಲ್ಯಾಣ, ಕನ್ನಡವೇ ಕಲ್ಯಾಣವಾಯಿತು. ಸಕಲರ ಕಲ್ಯಾಣ ತೋರುವ ಬಿಳಿಕೇರಿ, ಸಕಲರ ಕಲ್ಯಾಣ ತೋರುವ ಬಿಳಿಕೇರಿ, ಕನ್ನಡವೇ ಕಲ್ಯಾಣವಾಯಿತು, ಕನ್ನಡವೇ ಕಲ್ಯಾಣವಾಯಿತು, ಕನ್ನಡವೇ ಕಲ್ಯಾಣವಾಯಿತು. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಕರ್ನಾಟಕ ಮಾತಾ ಕಿ. ಶ್ರೀ ರುದ್ರಮಣಿ ಶಿವಯೋಗಿ ಶಿವಾಚಾರ್ಯ ನಾಡ ಸಂಘಕ್ಕೆ, ಶ್ರೀ ರುದ್ರಮಣಿ ಶಿವಯೋಗಿ ಶಿವಾಚಾರ್ಯರ ನಾಡ ಸಂಘಕ್ಕೆ.
ಜಯವಾಗಲಿ.